ನಮಸ್ಕಾರ ವೀಕ್ಷಕರೇ, ONSPOT Newsಗೆ ಸ್ವಾಗತ. ನಾನು ಸಂಗೀತ. ಕಲಬುರಗಿಯಲ್ಲಿ ಒಟ್ಟು 9 ಜನ ಪಾಕ್ ಪ್ರಜೆಗಳು ವಾಸವಾಗಿದ್ದು, ಅವರನ್ನು ನಾಳೆ ಅವರ ದೇಶಕ್ಕೆ ವಾಪಸ್ ಕಳಿಸುವ ಗಡುವು ಹಾಗೂ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಟಿ ಮಾಹಿತಿ ನೀಡಿದರು. ಕಲಬುರಗಿ ನಗರದ ಪೊಲೀಸ್ ಭವನದಲ್ಲಿ ಇಂದು ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿಗೆ ಇಬ್ಬರು ಲಾಂಗ್ ಟರ್ಮ್ ವೀಸಾ ತೆಗೆದುಕೊಂಡು ಬಂದಿದ್ದು, 7 ಜನ ವಿಸಿಟರಿ ವೀಸಾ ಮೇಲೆ ಬಂದಿದ್ದಾರೆ. ಇತ್ತ ಅವರೆಲ್ಲರ ಮಾಹಿತಿ ಕಲೆ ಹಾಕಿದ್ದು, ಅವರನ್ನು ತಮ್ಮ ದೇಶಕ್ಕೆ ವಾಪಸ್ ಆಗುವಂತೆ ಸೂಚನೆ ನೀಡಿದ್ದು, ಅಲ್ಲದೆ ಅವರಿಗೆ ನಾಳೆ ದೇಶ ತೊರೆಯುವಂತೆ ಸೂಚನೆ ನೀಡಲಾಗಿದೆ. ಅವರನ್ನು ಕಳಿಸುವವರೆಗೂ ಅವರ ಮೇಲೆ ನಿಗಾ ಇಡಲಾಗಿದ್ದು, ಮುಂದಿನ ಕ್ರಮ ಸಹ ತೆಗೆದುಕೊಳ್ಳಲಾಗುವುದು ಎಂದು ಕಮಿಷನರ್ ಮಾಹಿತಿ ನೀಡಿದರು.
ಒಟ್ಟು 9 ಜನ ಇಲ್ಲಿ ಪಾಕ್ ಪ್ರಜೆಗಳು ಕಲಬುರಗಿ ನಗರದಲ್ಲಿದ್ದಾರೆ. ಅದರಲ್ಲಿ 2 ಜನ ಲಾಂಗ್ ಟರ್ಮ್ ವೀಸಾದಲ್ಲಿದ್ದಾರೆ, ಉಳಿದವರು 7 ಜನ ವಿಸಿಟರ್ಸ್ ವೀಸಾದಲ್ಲಿದ್ದಾರೆ. ಒಬ್ಬರು ಈಗಾಗಲೇ ಕಾನೂನು ಪ್ರಕಾರ ಪರ್ಮಿಷನ್ ತೆಗೆದುಕೊಂಡು ಅಮೇರಿಕಾದಲ್ಲಿ ಇದ್ದಾರೆ. ಸೊ ಈ ಉಳಿದ 6 ಜನ ಅವರಿಗೆ ಈಗ ಆಲ್ರೆಡಿ ನಾವು ತಿಳಿಸಿದ್ದೀವಿ, ಏನು ಅವರು ವಾಪಸ್ಸು ಹೋಗಬೇಕಂತ. ಅದಕ್ಕೆ ಅವರು ಸಮ್ಮತಿನೂ ಕೂಡ ನೀಡಿದ್ದಾರೆ. ಅದ್ರ ಬಗ್ಗೆ ನಾವು ಫಾಲೋ ಮಾಡ್ತೀವಿ. ಈಗ 27thವರೆಗೆ ಟೈಮ್ ಇದೆ. ಅವರ ಟ್ರಾವೆಲ್ ಪ್ಲ್ಯಾನ್ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಲಿಕ್ಕೆ ಅವರಿಗೆ ಮಾಹಿತಿಯನ್ನು ನೀಡಿದ್ದೀವಿ. Okay, thank you. ಅವರಿಗೆ ಎಕ್ಸಮ್ಷನ್ ಇದೆ. ಈ ಲಾಂಗ್ ಟರ್ಮ್ ವೀಸಾದವರಿಗೆ ಎಕ್ಸಮ್ಷನ್ ಇದೆ. ಹೌದು ಹೌದು. ಈಗ ಏನು 6 ಜನ ಇದ್ದಾರೆ, ಅದರಲ್ಲಿ 3 ಜನ ಮಹಿಳೆಯರಿದ್ದಾರೆ ಮತ್ತು 3 ಜನ ಪುರುಷರಿದ್ದಾರೆ.
ಸರ್, ಈಗ ಇಬ್ಬರು ಲಾಂಗ್ ಟರ್ಮ್ ವೀಸಾ ಮೇಲೆ ಇದಾರಲ್ಲ, ಎಷ್ಟು ವರ್ಷದಿಂದ ಇಲ್ಲ?
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.